ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ, ವಿದ್ಯಾನಿಧಿ ವಿತರಣೆ ಸೇರಿದಂತೆ ವಿವಿಧ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ಆಗಸ್ಟ್ 3ರಂದು ನಡೆಯಲಿದ್ದು, ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿಪ್ರ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ HK Keshavamurthy ಮಾಹಿತಿ ನೀಡಿದರು.
ಸಂಘದ ವಾರ್ಷಿಕ ಹಬ್ಬ ಪ್ರತಿ ವರ್ಷ ನಾವು ನಡೆಸುವಂತಹ ನಮ್ಮ ಏನು ಸುವರ್ಣ ದಾಂಪತ್ಯ ವಿದ್ಯಾನಿಧಿ ವಿತರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ. ಅದು ನಮ್ಮ ಸಂಘದ ವಾರ್ಷಿಕ ಕಾರ್ಯಕ್ರಮ. ಅದು ಕೂಡ ನಮಗೊಂದು ಹಬ್ಬದ ವಾತಾವರಣವನ್ನು ಆಚರಿಸಬೇಕು ಅಂತ ಒಂದು ಕಳಕಳಿಯಿಂದ ಆ ಕಾರ್ಯಕ್ರಮವನ್ನು ಅವ್ರು ಹೇಳಿದಂತೆ ಕುವೆಂಪು ರಂಗಮಂದಿರದಲ್ಲಿ ಬರುವ ಭಾನುವಾರ 10ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ 2 ಗಂಟೆ, 3ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ನಮ್ಮ ಸಂಘದ ಸದಸ್ಯರಿಗೆ ಮತ್ತು ಸಮಾಜ ಬಾಂಧವರಿಗೆ ತಿಳಿಸಬೇಕು ಅಂತ ಹೇಳೋ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಈ ಗೋಷ್ಠಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಸಂಘ ತಮಗೆಲ್ಲ ತಿಳಿದಿರುವಂತೆ 2004ರಲ್ಲಿ ಪರಮಪೂಜ್ಯ ಪೇಜಾವರ ಶ್ರೀಗಳವರ ಆಶೀರ್ವಾದದಿಂದ, ಕೃಪಾ ಆಶೀರ್ವಾದದಿಂದ ಪ್ರಾರಂಭಗೊಂಡು ಇಂದಿಗೆ ಆಗಲೇ 20 ವರ್ಷ ಕಳೆದಿದೆ. 21ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಈ 2 ದಶಕದಲ್ಲಿ ಸಂಘ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮತ್ತು ಸಮಾಜದಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಿ ಒಂದು ಉತ್ತಮ ವಿಪ್ರಲೋಕ ಸಂಘ ಅಂತಕ್ಕಂಥ ಹೆಸರನ್ನು ಗಳಿಸ್ಕೊಂಡಿದೆ ಅಂತ ಹೇಳಿ ತುಂಬ ಸಂತೋಷವಾಗುತ್ತೆ. ಈ ಅವಧಿಯಲ್ಲಿ ಸಂಘ 4 ಉತ್ತಮವಾದಂಥ ಸಮಾವೇಶಗಳನ್ನು ಮಾಡಿದೆ. 2004ರಲ್ಲಿ ಪ್ರಾರಂಭಗೊಂಡ ನಂತರ 2007ರಲ್ಲಿ ವಿಪ್ರ ಚಿಂತನಾ ಸಮಾವೇಶ, 2009ರಲ್ಲಿ ರಾಜ್ಯ ಮಟ್ಟದ ವಧುವರ ಸಮಾವೇಶ, 2012ರಲ್ಲಿ ಮಠಾಧೀಶರನ್ನು ಒಳಗೊಂಡಂತೆ ವಿಪ್ರ ಜಾಗೃತಿ ಸಮಾವೇಶ, 2015ರಲ್ಲಿ ಗಾಯತ್ರಿ ಕ್ರಿಕೆಟ್ ಕಪ್ ಅಂತಕ್ಕಂಥ ಯುವ ಕ್ರಿಕೆಟ್ ಕಪ್ಪನ್ನು ಕೂಡ ಒಂದು ಆಯೋಜನೆ ಮಾಡಿ ಒಂದು ಉತ್ತಮವಾದಂತಹ ಸಂಘದಲ್ಲಿ ಒಂದು ಸಂಘಟನಾತ್ಮಕವಂತಹ ಒಂದು ಬೆಳವಣಿಗೆಯನ್ನು ಸಂಘ ತಂದಿದೆ. ಜೊತೆ ಜೊತೆಯಲ್ಲಿ ಸಂಘ ಹಲವಾರು ಉಪನ್ಯಾಸ ಕಾರ್ಯಕ್ರಮಗಳನ್ನು ಪಾವಗ ಪ್ರಕಾಶ್ ಅವರಂತಹ ವಿದ್ವಾಂಸರು ಒಳಗೊಂಡಂತೆ ಇತರ ವಿದ್ವಾಂಸರಿಂದ ಅನೇಕ ಉಪನ್ಯಾಸ ಕಾರ್ಯಕ್ರಮಗಳನ್ನು ಜೊತೆ ಕೂಡ ಮಾಡಿದೆ. ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಸಂದರ್ಭಗಳಲ್ಲಿ ಆಗುವಂತಹ ಆತಂಕವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಆತ್ಮಸ್ಥೈರ್ಯ ತುಂಬಿ ಅವರು ಪರೀಕ್ಷೆಗಳಲ್ಲಿ ಚೆನ್ನಾಗಿ ಅಂಕ ಗಳಿಸಬೇಕು ಅನ್ನೋ ಉದ್ದೇಶದಿಂದ ಅವರಿಗೆ ಧೈರ್ಯ ತುಂಬುವಂಥ ಕಾರ್ಯಕ್ರಮ ಕೂಡ ಸಂಘ ಮಾಡಿದೆ. ಜೊತೆಯಲ್ಲಿ ಬೇರೆ ಬೇರೆ ಸಂಸ್ಥೆಗಳನ್ನೇ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ನಾವು ಮಾಡಿದ್ದೀವಿ. ಆಮೇಲೆ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಇತರೆ ಸಂಘ ಸಂಸ್ಥೆಗಳ ಜೊತೆ ಕೈ ಜೋಡಿಸಿ ಬೇರೆ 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 ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಕೂಡ ಸಂಘ ಭಾಗವಹಿಸಿ ಅವ್ರ ಜೊತೆ ಕೈಗೂಡಿಸಿ ಅವರ ಸಹಕಾರವನ್ನು ತಗೊಂಡು ನಾವು ಸಂಘವೂ ಕೂಡ ಕಾರ್ಯಕ್ರಮ ಮಾಡಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.